ಎಲ್ಲರಿಗೂ ಜೈ ಭೀಮ್. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕು ಜಯಂತ್ಯೋತ್ಸವನ ನಾವಿಲ್ಲಿ ಶಿರಾ ತಾಲೂಕಿನಲ್ಲಿ ನಾನು ಅನೇಕರ ಜೊತೆ ಭಾಗವಹಿಸೋಕೆ ಅವಕಾಶ ಸಿಕ್ಕಿದೆ. ನಮ್ಮ ಸಮಾನತಾವಾದಿಗಳ ಜೊತೆ ಭಾಗವಹಿಸೋಕೆ ಅವಕಾಶ ಸಿಕ್ಕಿದೆ. ನಮ್ಮೆಲ್ಲರಿಗೂ ನಾವೆಲ್ಲರೂ ನೀಲಿ ಬಣ್ಣ ಯಾಕೆ ಹಾಕೊಂತೀವಿ ಅಂದರೆ ಆಕಾಶನೂ ನೀಲಿನೇ, ಆಕಾಶದ ಕೆಳಗೆ ನಾವೆಲ್ಲರೂ ಸಮಾನರು. ಸೊ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದ ಅಂದರೆ ಒಂದು ಸಮ ಸಮಾಜವಾದ. ಸೊ ಆ ದೃಷ್ಟಿಯಲ್ಲಿ ನಮಗೆ ನ್ಯಾಯ ಬೇಕು. ನ್ಯಾಯ ಅಂದರೆ ಇತಿಹಾಸದ ತಪ್ಪನ್ನು ಸರಿಪಡಿಸೋದು. ಸೊ ಆ ದೃಷ್ಟಿನಲ್ಲಿ ನಮ್ಗೆ ಹೆಂಗೆ ಒಂದು ಜಾತಿ ಜನಗಣತಿ ಆಗಿರ್ಬೋದು, ಅದು ಒಂದು ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಆಗಿರ್ಬೋದು, ಒಳ ಮೀಸಲಾತಿ ಆಗಿರ್ಬೋದು, ಇದೆಲ್ಲದೂ ಒಂದು ನ್ಯಾಯಬದ್ಧವಾಗಿದೆ. ಆ ನ್ಯಾಯದ ಯೋಜನೆಗಳು ಸರ್ಕಾರ ತರಬೇಕು. ಆ ನ್ಯಾಯದ ಯೋಜನೆ ಪರವಾಗಿ ನಾವೆಲ್ಲರೂ ಸಹ ನಿಂತಿದ್ದೀವಿ. ಆ ನ್ಯಾಯದ ಯೋಜನೆಗಳು ತಂದವರೇ ನಿಜವಾಗ್ಲೂ ಸಂವಿಧಾನವಾದಿಗಳು. ಇವತ್ತು ಸಂವಿಧಾನ ಪರ ಅಂದಿದ ತಕ್ಷಣ ಬರೀ ನಾವು ಒಂದು ಜೇಬಿನ ಸಂವಿಧಾನ ತೆಗೆದ್ರೆ ಅಥವಾ ಸಂವಿಧಾನ ಜಾಥಾ ಮಾಡಿದ್ರೆ ಅಥವಾ ಒಂದು ಸಂವಿಧಾನ ಶರ್ಟ್ ಹಾಕ್ಕೊಂಡ್ರೆ ಪೀಠಿಕೆ ಕಂಠಪಾಠ ಮಾಡೋದು ಸಂವಿಧಾನವಾದ ಅಲ್ಲ. ನಿಜವಾಗ್ಲೂ ನಮಗೆ ಸಮ ಸಮಾಜದ ಪರವಾಗಿ ನ್ಯಾಯ ಎತ್ತಿಡಿದ್ರೆ ಇಲ್ಲಿರೋ ನಾವು ಸಮಾನತಾವಾದಿಗಳು ಮಾತ್ರ ನಮ್ಮ ನಿಜವಾದ ಸಮಾನ ಸಂವಿಧಾನವಾದಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರನ ನಾವೆಲ್ಲರೂ ತುಮಕೂರಿಗೆ, ಕರ್ನಾಟಕಕ್ಕೆ, ಇಪ್ಪತ್ತೊಂದನೇ ಶತಮಾನ ಭಾರತಕ್ಕೆ ಕಾರ್ಯರೂಪಕ್ಕೆ ತರಬೇಕು ಅಂದರೆ ಇಂಥ ಒಂದು ವಿಚಾರದ ಮುಖಾಂತರ, ಹೋರಾಟದ ಮುಖಾಂತರ, ಸೇವೆಗಳ ಮುಖಾಂತರ. ಸೊ ಆ ದೃಷ್ಟಿಯಲ್ಲಿ ಅನೇಕ ಆಯೋಜಕರ ಜೊತೆ ನನಗೂ ಭಾಗವಹಿಸೋಕೆ ಒಂದು ಅವಕಾಶ ಸಿಕ್ಕಿರೋದು. ಬಸವರಾಜ್ ಅವರಾಗಿರ್ಬೋದು, ಅರುಂಧತಿ ಮೇಡಮ್ ಅವರಾಗಿರ್ಬೋದು, ನಮ್ಮ ಸ್ನೇಹಿತರಾದ ನವೀನ್ ಆಗಿರ್ಬೋದು, ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಂದೆಂದಿಗೂ ಶಿರಾ ತಾಲೂಕು ಆಗಿರ್ಬೋದು, ತುಮಕೂರು ಜಿಲ್ಲೆ ಆಗಿರ್ಬೋದು, ಮತ್ತು ಇಡೀ ಕರ್ನಾಟಕಕ್ಕೆ ಒಂದು ಸಮ ಸಮಾಜದ ಪರವಾಗಿ, ಅಂಬೇಡ್ಕರ್ ವಾದದ ಪರವಾಗಿ ನಾನು ಎಂದೆಂದಿಗೂ ಇರ್ತೀನಿ. ಜೈ ಕರ್ನಾಟಕ, ಜೈ ಭೀಮ್.
ಹೆಸರಲ್ಲಿ ನಿಮ್ಮ ಮನೆಯಲ್ಲೂ ನಿಮ್ಮ ಸಾಧನೆಯನ್ನ ನೋಡಿ ನಿಮ್ಮ ತಂದೆ ತಾಯಿ, ನಿಮ್ಮ ಗುರು ಹಿರಿಯರು ಕುಣಿಬೇಕನ್ನು ಹಂಗ್ ಮಾಡ್ಬೇಕಂದ್ರೆ ನೀವು ಓದ್ಬೇಕು, ಬುದ್ಧಿವಂತರಾಗಬೇಕು, ಕೆಲಸ ತಗೋಬೇಕು. ಹೇಗೆ ಅದೆಲ್ಲ ಬರ್ಸಿದ್ರು ಚಮ್ಮೇಳ, ಆ ವಾದನ, ತಪ್ಪಡೆ ವಾದನ, ನಿಮ್ಮನ್ನು ಊರಾಗ್ಲಿಂದ ಮೆರವಣಿಗೆ ಮಾಡ್ಕೊಂಡು ನಿಮ್ಮ ಮನೆಗೆ ಬಿಡ್ಬೇಕು ಜನ. ಹಂಗ ಓದ್ಬೇಕಲ್ಲ. ಈಗ ಬರೀ ಅವ್ರಿಬ್ರಿಗೆ ಮಾಡ್ತಿದೀವಿ ನಾವು. ಅದು ಮಹಾನ್ ಮಹಾನ್ ಮೇರುಗಳು, ಅವ್ರ ಬಗ್ಗೆ ಮಾತಾಡಂಗಿಲ್ಲ. ಬಕ್ ನಮ್ಮ ನಾಗಭೂಷಣ್ ಸರ್ ಮತ್ತು ಓನಾಗ ಸರ್ ಮಾತಾಡ್ತಾರೆ, ಕೆಂಚಮಾರಾಯ ಸರ್ ಇವರು ನರಸಿಯಪ್ಪರು ಮಾತಾಡ್ತಾರೆ. ನಾನು ಅವ್ರ ಬಗ್ಗೆ ಅನಿಲ್ ಅಣ್ಣ ಹೇಳಿದಾಗ ನಾನು ಮಾತಾಡಕ್ ಹೋಗುದಿಲ್ಲ. ನೀವು ಓದ್ಬೇಕು, ನಿಮ್ ಕೆಲಸ ಇಷ್ಟೇ. ನೋಡ್ರಿ, ತಿಳ್ಕೊಳ್ರಿ ಮಕ್ಕಳ, ರಾಜ್ಯದಲ್ಲಿ ಅತಿ ಕಡಿಮೆ ಅಂದ್ರೆ ಮಾದ್ರು. ರಾಜಕೀಯವಾಗಿ ಸ್ಥಾನಮಾನ ಇಲ್ಲದೆ ಹೋಗಿರೋರು ಮಾದ್ರು. ಸಾಂಸ್ಕೃತಿಕ ಲೋಕದಲ್ಲಿ ನಿಮಗೆ ಸ್ಥಾನವಿಲ್ಲ, ಅದು ಯಾರಂದ್ರೆ ಅದು ಮಾದಿಗರು. ಆರ್ಥಿಕವಾಗಿ ದುಡ್ಡಿಲ್ಲದೆ ಯಾರು ಅಂದ್ರೆ ಅದು ಮಾದಿಗರು. ದೇಶದಲ್ಲಿ ಮಂಗಳದಲ್ಲಿ ಯಾರೋ ಒಂದಿಬ್ಬರು ಐತೆ. ಹಂಗಿದ್ದಾಗ ಯಂಜಲಗೆರೆ ಮಾದ್ರಟ್ಟೆಗೆ ಶ್ರೀಮತಿ ಬಂದಾಗ, ಬಟ್ ಅವರು ಕೂಡ ಒಂದು ಸಿ ಎಸ್ ಆರ್ ಅಂತ ಫಂಡ್ ಮಾಡಿ ಈಗ ಬಾಲಕೃಷ್ಣ ಹೆಂಗೆ ವರ್ಷ, it is great work.
ಇವತ್ತೇನು ಬ್ಯಾಗ್ ಕೊಡ್ತಿದ್ರೆ ಆ ಮಹಾದಾನಿಗೆ ಗ್ರೇಟ್ ಹ್ಯಾಟ್ಸಪ್. ಬರೀ ಇಂಥವೇ ಕಾಯಂಗಿಲ್ಲ, ನೀವು ಪರಿಶ್ರಮದಿಂದ ಓದಬೇಕು ಓದಬೇಕು. ನೀವು ಓದಲಿಲ್ಲ ಅಂದರೆ ನಿಮಗೆ ಕವಡೆ ಕಸಿಂದಲೇ ಇರೋದಿಲ್ಲ. ಹಾಗಾಗಿ ನೋಡಿ, ಇವತ್ತು ಒಳ ಮೀಸಲಾತಿ ಅಂತ ಇದೆ. ಮೀಸಲಾತಿ ಕುತ್ಕೊಂಡು ಜಪ ಮಾಡ್ಕೊಂಡು ನನ್ನ ಜನ ಮೂವತ್ತು ವರ್ಷ ಅವ್ರ ಮನೆ ಮಠ ಬಿಟ್ಟು ಬಿಟ್ಟು ಬೀದಿಗೆ ಬಂದು ಎಲ್ಲರ ಹತ್ರ ಹೇಟ್ ತಿಂದು ಬೈಸ್ಕೊಂಡು ಜೈಲ್ನಕ್ಕೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನೇನೋ ಆಗಿ ಇವಾಗ ಮೆತ್ತಗಾಗಿದ್ದಾರೆ. ಈಗ ಸರ್ಕಾರಗಳು ಬಂದ ಸರ್ಕಾರಗಳು ಕಣ್ ತೆರೆದು ಇವ್ರು ಕೇಳೋದು ಕರೆಕ್ಟ್ ಇದೆ, ಇವ್ರು ಒಳ ಮೀಸಲಾತಿ ಕೊಡ್ಬೇಕಂತಿದ್ದಾರೆ. ಅದೇನೋ ಮಾಡ್ದಂಗೆ ಆ ಮ್ಯಾಕಿಗೆ ಸೊಪ್ಪು ಕಟ್ಬಿಟ್ಟು ಕೋಲ್ನಾಗೆ ತಲೆ ಮೇಲೆ ಸೊಪ್ಪು ನೋಡಿಲ್ಲ, ದೂರ ಇರ್ತದೆ. ಹೆಂಗ್ ತಿನ್ಲಿಕ್ಕಾಗ್ತದೆ ಪ್ರಾಣಿಗಳು ಇಷ್ಟು ದೂರ ಇರೋದು, ಅದ್ರ ಬಾಯಿ ಇಲ್ಲಿ. ಹಾಗಾಗಿ ಆ ಕೋಲು ಇಲ್ಲ ಇಲ್ಲಿಗೆ ಬರಬೇಕು, ಇಲ್ಲ ನಾವೇ ಕೋಲು ಬಿಚ್ಚಿ ನಾವೇ ಹಿಡ್ಕೊಂಡು ಆ ಸ್ಥಿತಿ ಆಗಿದೆ. ಅದಕ್ಕೆ ಮೀಸಲಾತಿ ನಂಬಕ್ಕೆ ಹೋಗಬೇಡಿ, ಬಂದಾಗ ಬರಲಿ. ಹೋರಾಟಕ್ಕೆ ನಿಮ್ಮ ಅಣ್ಣಗಳಿದ್ದಾರೆ, ನಿಮ್ಮ ಅಕ್ಕಂದಿರಿದ್ದಾರೆ, ನಿಮ್ಮ ತಂದೆ ತಾಯಿ ಇದ್ದಾರೆ. ಮೀಸಲಾತಿ ಒಂದು ಕಡೆ ಇರಲಿ, ಬಂದೇ ಬರುತ್ತೆ. ಬರ್ದಿದ್ರೆ ನಾವು ಬಿಡೋದಿಲ್ಲ, ಸ್ವಾಮೀಜಿಯಾಗಿ ನಾವು ಬಿಡೋದಿಲ್ಲ, ಇದುವರೆಗೂ ಬಿಟ್ಟು ಇಲ್ಲ, ಮುಂದೆ ಬಿಡೋದಿಲ್ಲ. ಕಾಯ್ತಿದ್ದೀವಿ ಯಾವ ಸರ್ಕಾರ ಏನೇನು ಹೇಳ್ಕೊಂಡ್ ಬಂದೈತೆ, ಯಾರು ಮಾಡ್ತಾರ ಅವ್ರ ಪರವಾಗಿ ಮಾದಿಗ ಸಮಾಜ ಪೂಜಿಸುತ್ತೆ.
ಮತ್ತೆ ಬಿಜೆಪಿ ಮುಖಂಡರು ಮತ್ತೆ ನಮ್ಮ ಸಹೋದರನಾಗಿರ್ತಕ್ಕಂಥ ಸಾಕ್ಷಿ ಮೂರ್ತಿಯವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಯಂಜಲಗೆರೆ ಈ ಒಂದು ಇದಕ್ಕೆ ಹತ್ತೊಂಬತ್ತು ಸಾವಿರ ರೂಪಾಯಿ ಅದನ್ನು ಇದಕ್ಕೆ ಶಾಲೆಯ ಇದಕ್ಕೆ ಅಭಿವೃದ್ಧಿಗೆ ಕೊಡ್ತಾ ಇದ್ದಾರೆ. ಮೂರ್ತಿಯವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಜೈಬಿ ಯುವಕರ ಸಂಘದ ವತಿಯಿಂದ ಸಲ್ಲಿಸ್ತಾ ಇದ್ವಿ. ಹಾಗೆ ಕಾರ್ಯಕ್ರಮ ಮುಂದುವರಿತಾ ಇದೆ, ಎಲ್ಲರೂ ದಯವಿಟ್ಟು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕ ನೀಡೋದ್ರ ಮೂಲಕ ಎಂಜಲಗೆರೆಯ ಎಲ್ಲ ಯುವಕರು, ಎಲ್ಲ ಸಮುದಾಯದ ನಮ್ಮ ನಿಮ್ಮೆಲ್ಲರ ಪರವಾಗಿ, ಅದರಲ್ಲೂ ಮಹಿಳಾ ಮಣಿಗಳು ನಮ್ಮ ಅವ್ರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಒಂದೇ ನಿಮಿಷದಲ್ಲಿ ನನ್ನ ವಿಚಾರವನ್ನು ಹೇಳಿ ಮುಗಿಸ್ತೇನೆ. ಈಗಾಗಲೇ ಹೇಳ್ದಂಗೆ ನನ್ನ ಪರಿಸ್ಥಿತಿ ತುಂಬಾ ಕೆಟ್ಟ ಪರಿಸ್ಥಿತಿ ಆಗಿತ್ತು. ಬಹುಶಃ ನಮ್ಮ ಎಲ್ಲ ಜನಾಂಗದ ಹುಡುಗರ ಪರಿಸ್ಥಿತಿ ಇದೇ ಇರುತ್ತೆ, ಹೆಚ್ಚು ಕಡಿಮೆ ಇದೇ ಇರುತ್ತೆ. ಏನಂದ್ರೆ ನಮ್ಮ ತಂದೆ ಸ್ವಲ್ಪ ಅವ್ರಿಗೆ ಜವಾಬ್ದಾರಿ ಇಲ್ದಿರೋದ್ರಿಂದ ನಮ್ಮ ತಾಯಿ ಬೇಗ ತೀರೋಗ್ಬಿಟ್ರು. ಹಾಗಾಗಿ ನಾವು ಮೂರು ಜನ ಮಕ್ಕಳು ಬೀದಿ ಬಿದ್ವಿ. ಆ ಅಂತ ಸಂದರ್ಭದಲ್ಲಿ ನನಗೆ ಎಜುಕೇಶನ್ ಮಾಡೋದು ತುಂಬಾ ಕಷ್ಟ ಆಗ್ತಿತ್ತು. ಅಂತ ಸಂದರ್ಭದಲ್ಲಿ ನಾನು ಏಳನೇ ಕ್ಲಾಸ್ ತುಂಬಾ ಚೆನ್ನಾಗಿ ಓದ್ತಾ ಇದ್ದೆ. ನನ್ನ ಮಾಸ್ಟರ್ಗಳು ನನ್ನ ದತ್ತು ಕೇಳ್ತಾ ಇದ್ರು. ಬಟ್ ನಮ್ಮ ಸ್ವಾಭಿಮಾನಿ ತಾಯಿ ಅವ್ರಿಗೆ ದತ್ತು ಕೊಡ್ಲಿಲ್ಲ. ನನ್ನ ಮಗನ ಎಷ್ಟೇ ಕಷ್ಟ ಆದ್ರೂ ನಾನು ಓದಿಸ್ತೀನಿ ಅಂತೇಳಿ ನನ್ನ ತುಂಬಾ ಚೆನ್ನಾಗಿ ಓದಿಸಿದ್ರು. ಬಟ್ ಅವರು ಬೇಗ ತೀರೋಗ್ಬಿಟ್ರು. ಏಳನೇ ಕ್ಲಾಸ್ ಇದ್ದಾಗ ನನಗೆ ಎಂಟನೇ ಕ್ಲಾಸ್ ಆ ಟೈಮಲ್ಲಿ ನಮ್ಮ ಅಮ್ಮ ತೀರೋಗ್ಬಿಟ್ರು. ತೀರೋದ ನಂತರ ನನಗೆ ದಿಕ್ಕೇ ತೋಚ್ದಂಗಾಯ್ತು. ಆ ಸಮಯದಲ್ಲಿ ನಾನು ಏಳನೇ ಕ್ಲಾಸ್ ಪಾಸ್ ಆಗಿ ನನ್ನ ಮಾರ್ಕ್ಸ್ ಕಾರ್ಡ್ ತಗೊಂಡು ತುಮಕೂರು ಹೊರಟೆ. ಅಂತಹ ಸಂದರ್ಭದಲ್ಲಿ ನಾನು ನೆನ್ಸ್ಕೋಬೇಕು, ವೈ ಕೆ ರಂಗಪ್ಪನವ್ರು ಈಗಿಲ್ಲ, ಅವರು ದಿವಂಗತರು. ಅವರು ನನಗೆ ಆಶ್ರಯ ಕೊಟ್ಟರು ತುಮಕೂರಲ್ಲಿ. ನನಗೆ ಆ ರೂಮಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟರು. ಹಾಗಾಗಿ ನಾನು ಯಾವತ್ತೂ ಅವ್ರನ್ನ ನೆನೆಸ್ಕೊಂತೀನಿ ಕೂಡ.
ಆ, ಆನಂತರ ನನಗೆ ಬರೀ ಸರ್ಕಾರದ ದುಡ್ಡಲ್ಲೇ ಓದ್ಕೊಂಡಿದ್ದೆ. ಎಲ್ಲಲ್ಲೂ ಕೂಡ S L C first class ಬಂತು, ಅಲ್ಲಿ ಸ ಏನು ಸಮಾಜ ಕಲ್ಯಾಣ ಇಲಾಖೆಯಿಂದ ದುಡ್ಡು ಬಂತು, ಅದರಲ್ಲಿ ಓದ್ಕೊಂಡೆ. ಆನಂತರ P U C first class ಬಂದೆ, ಅಲ್ಲೂ ಕೂಡ ನನಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಐನೂರು ರೂಪಾಯಿ ದುಡ್ಡು ಸಿಕ್ತು. ಐನೂರು ರೂಪಾಯಿ ದುಡ್ಡು ಅಮೌಂಟ್ ಅಂದ್ರೆ ಐದು ಲಕ್ಷ ರೂಪಾಯಿ ಇದ್ದಂಗೆ ಅವಾಗ. ಹಾಗಾಗಿ ಆ ದುಡ್ಡಲ್ಲೇ ಓದ್ಕೊಂಡೆ. ಮತ್ತೆ ನನಗೆ ಎಂ ಕಾಮ್ ಓದ್ತೀನಿ, ಬಿ ಕಾಮ್ ಓದ್ತೀನಿ ಅಂತ ಕನಸೇ ಇರಲಿಲ್ಲ. ಯಾಕಂದ್ರೆ ನಾನು ಆಲ್ರೆಡಿ ದುಡ್ಡಿಂದು ಸಮಸ್ಯೆ ಇತ್ತು, ನಾನು ಯಾರು ನೋಡ್ಕೊಂಡಿರಲಿಲ್ಲ. ಅಂಥ ಸಮಯದಲ್ಲಿ ಎಜುಕೇಶನ್ ಬಿಡಬಾರ್ದು ಅಂತೇಳಿ ನಾನು ಪ್ರಯತ್ನ ಪಡ್ತಿರ್ಬೇಕಾದ್ರೆ ನನಗೆ ಆದರ್ಶ ಆಗಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ, ಕಷ್ಟ ದಿನಗಳು ನಂಗೆ ತುಂಬಾ ಮಾದರಿ ಆಯಿತು. ಅವ್ರು ನೀಡಿದಂಥ ಭಿಕ್ಷೆನಲ್ಲಿ ನಾನು ಹಾಸ್ಟೆಲ್ಗಳು ಸೇರ್ಕೊಂಡು ಇವತ್ತು ಏನಾದ್ರು ನಾವು ಓದ್ ಸಾಧನೆ ಮಾಡಿದೀವಿ ಅಂದ್ರೆ ಹಾಸ್ಟೆಲ್ಗಳು ಇದ್ದಿದ್ದಕ್ಕೆ ಮಾತ್ರ ಸಾಧನೆ ಮಾಡಿದೀವಿ. ಇವತ್ತು ಹಾಸ್ಟೆಲ್ ಇಲ್ಲ ಅಂದ್ರೆ ನಿಜವಾಗ್ಲೂ ನಾನು ನಾಲ್ಕು ನಾಲ್ಕು ಗೌರ್ಮೆಂಟ್ ಜಾಬ್ ತಗೊಂತಿರ್ಲಿಲ್ಲ. ನಾನು ನಾಲ್ಕು ಗೌರ್ಮೆಂಟ್ ಜಾಬ್ ತಗೊಂಡಿದ್ದೀನಿ. ನಾಲ್ಕು ಗೌರ್ಮೆಂಟ್ ಜಾಬ್ ತಗೊಂಡು ನಾನು ಆ, ಈ ಏನೋ ಡಿಗ್ರಿ ಕಾಲೇಜ್ ಲೆಕ್ಚರರ್ ಆಗಿ ಸೆಲೆಕ್ಟ್ ಆಗಿ ಬಂದೆ. ಅದಕ್ಕೆ ಕಾರಣನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇವತ್ತು ಅಂಬೇಡ್ಕರ್ ಇಲ್ಲ ಅಂದ್ರೆ ನಾನು ಯಾರ ಮನೆ ಕೆಲಸ ಮಾಡ್ಬೇಕಾಗಿತ್ತೋ, ಎಲ್ಲಿ ಜೀತ ಮಾಡ್ಬೇಕಾಗಿತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಜೀವನ ಇರೋವರೆಗೂ ಅಂಬೇಡ್ಕರ್ ಆಶೀರ್ವಾದನ ಇರ್ತೀನಿ, ಅನುಯಾಯಿ ಇರ್ತೀನಿ. ಇವತ್ತು ಕೂಡ ನನ್ನ ಮನೇಲಿ ಯಾವುದೇ ಆ, ಏನು ಹಿಂದೂ ಧರ್ಮದ ಫೋಟೋಗಳಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ನಾನು ನನ್ನ ತಂದೆ ಅಂಬೇಡ್ಕರ್ ಫೋಟೋನ ಇಟ್ಟಿದ್ದೀನಿ, ಬುದ್ಧನ ವಿಗ್ರಹವನ್ನ ಇಟ್ಟಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ ಪ್ರತಿದಿನ ನೋಡಿದಾಗ ನನಗೆ ಜ್ಞಾಪಕ ಬರಬೇಕು, ನಾನು ಸಮಾಜಕ್ಕೆ ಈಗಾಗಲೇ ಬಹಳ ಜನ ಹಿರಿಯರು ಹೇಳ್ತಾ ಇದ್ರು, ನೀವು ವಾಪಸ್ ಸಮಾಜಕ್ಕೆ ನಾವು ಕೂಡ ಈಗ ಎಂಪ್ಲಾಯ್ ಆಗಿದ್ದೀನಿ, ನನ್ನ ಕುಟುಂಬ ಚೆನ್ನಾಗಿದೆ. ಯಾವತ್ತಾದ್ರೂ ಒಂದಿನ ನನಗೆ ಅನಿಸಿಕೆ ಇದ್ದಾಗ ಅಥವಾ ನನ್ನ ಮುಂದೆ ಶಕ್ತಿ ಸಿಕ್ಕಿದಾಗ ನಿಜವಾಗ್ಲೂ ಸಾಮಾಜಿಕ ಕಾರ್ಯಗಳಲ್ಲಿ ತೊಡ್ಕೊಳ್ತೇನೆ. ಖಂಡಿತವಾಗ್ಲೂ ಪೇ ಬ್ಯಾಕ್ ಟು ಸೊಸೈಟಿ ನಾನು ಕೂಡ ಮಾಡ್ತೇನೆ. ಹೀಗೆ ಅವಕಾಶ ಮಾಡಿಕೊಟ್ಟಂತೆ ಮಹಾನ್ ಜನತೆಗೆ ನಮಸ್ಕಾರಗಳು.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.